ನಿಯತ್ತಿಗೆ ಇನ್ನೊಂದು ಹೆಸರು ಅಂದ್ರೆ Tanveer.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಆ ನಿಯತ್ತಿಗೆ ಇನ್ನೊಂದು ಹೆಸರೇ dboss celebrities.
ಅಯ್ಯೋ, ಯಾರು ಇವರೆಲ್ಲ?
ನಮ್ಮ ಮನೆ ದೇವರು ಎಲ್ಲರೂ ಏನಂತಾರೆ ಅಂದ್ರೆ darshan ಅಂತಾರೆ. ಅಷ್ಟು ಪ್ರೀತಿಸೋದೇ ಡಿ ಬಾಸ್ನ. ಇಲ್ಲಿ ಆಗದೆ ಇರೋರೆಲ್ಲ ಜಾಸ್ತಿ ಜನ ಇದ್ದಾರೆ ನಮ್ಮ ಬಾಸ್ನ ನೋಡಿದ್ರೆ.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಅದಕ್ಕಿಂತ ಅಪ್ಪಟ ಈ ಸಿದ್ದೇಶ್ವರ ಥಿಯೇಟರ್ ನೋಡಿದ್ರೆ ಗೊತ್ತಾಗುತ್ತೆ. ಈ ಸ್ವತ್ತು ಗಳಿಸಿರೋ ನಮ್ಮ ಅಭಿಮಾನಿಗಳದ್ದು ನೋಡಿದ್ರೆ ಇಡೀ ದೇಶಕ್ಕೆ ಗೊತ್ತಾಗುತ್ತೆ ಆ ಗತ್ತು.
ಏ ರಜಾ ಕಂದ, ಏನಪ್ಪ ನೀನು?
ಅಷ್ಟು ಗಳಿಸಿರೋದು ಮೇಸ್ಟಿಕ್ ಇಂದ ಹಿಡಿದು devil ಅವರು ಮಾಡ್ಕೊಂಡ್ ಬಂದಿರೋ ಆಕ್ಟಿಂಗ್ ಅದನ್ನ ನೋಡಿದ್ರೆ ಎಷ್ಟೋ ಜನ ಮುಂದೆ ಬೆಳೆದಿದ್ದಾರೆ.
ಆ ಬೋಸಡಿ ಮಗನೇ.
ಈ ಟಿವಿ ಚಾನೆಲ್ ಅವರೆಲ್ಲ ತೋರಿಸ್ತಾರೆ, ಅವ್ರಿಗೆ ವಾಟ್ಸಪ್ ಹೇಳ್ಬೇಕು. ಕೆಟ್ಟು ತೋರಿಸ್ತಾರಲ್ಲ ಅವ್ರಿಗೆ ಯಾಕೆ ಮುಖಕ್ಕೂ ಒಗಿಬೇಕು
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು.
ಅಲ್ವಾ? ಒಳ್ಳೇದನ್ನ ತೋರಿಸಿ. dboss ಇಂದ ಏನೇನ್ ಕಲ್ತಿದಾರ? ಒಳ್ಳೇದನ್ನ ತೋರಿಸ್ತಾ ಇದಾರ? ನಮ್ dboss ಇಂದ ಒಳ್ಳೇದನ್ನಾಗಿದ್ದೆಲ್ಲ ಒಂದ್ ಸೈಡ್ ಇಂದ ತೋರ್ಸ್ಕೊಂಬರ ಕೇಳಿ, ತೋರ್ಸ ಕೇಳಿ ಟಿವಿ ಚಾನೆಲ್ ಅವ್ರಿಗೆ.
ನಿಮ್ಮ ಅಜ್ಜಿ ಮಾಡಕ್ಕೇನು ಕ್ಯಾಮ್ ಇಲ್ವಲ್ಲ.
ತೋರಿಸ್ತಾರಲ್ಲ ಮನೆ ಟಿವಿ ಚಾನೆಲ್ ಅವರು ಹೋಗ್ಬಿಟ್ಟು parappanaagarahara ದಲ್ಲಿ ಐದು ಜನ ಕೊಡಿದ್ರು ಜಗ್ಗನ್ಗೆ ಪ್ರದರ್ಶಕ ಅಂತ ಹೇಳಿ ನೋಡಿದ್ರ ಟಿವಿ ಚಾನೆಲ್ ಅವರು?
ಅಯ್ಯ, ನಿಮ್ಮ ಅವ್ವನ್ ಹಿಡ್ಕೊಂಡು ನಿಮ್ ಫಾದರ್
parappanaagarahara ಜೈಲಲ್ಲಿ ಹೋಗಿದಾರ? ಮತ್ತೇನಕ್ಕೆ ತೋರಿಸ್ತಾರೆ dboss ಆತರ? dboss ಅಂದ್ರೆ ನಮ್ಮ ಉಸಿರು. dboss ಗೋಸ್ಕರ ಪ್ರಾಣ ಕೊಡಕ್ಕೂ ರೆಡಿ ಇದೀವಿ. ನಮ್ಮ ಬಾಸ್ ಏನೋ ಒಂದು ಮಾತು ಹೇಳಿದ್ರು ನಾಳೆನೆ ತರ್ತೀವಿ. ನಮ್ಮ ಕೋರ್ಟಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ನ್ಯಾಯ ದೇವತೆಗೆ ಕಣ್ಣು ಬಟ್ಟೆ ಕಟ್ಟಿದಾರೆ, ಅಲ್ಲಿ ಜಡ್ಜ್ಗೂ ಕಟ್ಬಿಟ್ಟಿದಾರೆ. ಕಟ್ಗೆಟಲ್ಲಿ ಚಾಲೆಂಜಿಂಗ್ ಸ್ಟಾರ್ darshan ಅಂತ ಕರೀತಾರೆ, darshan ಅಂತ ಕರೀತಾರೆ.
Don't touch me.
Darshan ಅಂತ darshan ಅಂತ ಕರೆದ್ರೆ ನಮ್ಮ ಬಾಸ್ ನಾಳೆನೆ ಹೊರಗಡೆ ಬರ್ತಾರೆ. ಅವ್ರು ಯಾರು ಕರೆಯಲ್ಲ. ಅಲ್ಲಿ ಚಾಲೆಂಜಿಂಗ್ ಸ್ಟಾರು ಅಷ್ಟು ಉರ್ಕೊಂತ ಇದಾರೆ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಗೊತ್ತಾಯ್ತಾ? ಒಂದು ಕೂಲಿಯಿಂದ ಇವತ್ತು ಕೋಟಿಗಟ್ಟಲೆ ಗಳಿಸಿರೋದು ತಡ್ಕೊಳಕ್ ಆಗ್ತಿಲ್ಲ ಎಲ್ರಿಗೂ.
ನಿಮ್ಮ ಅಮ್ಮನ ಪಿಂಡ.
ಬಾಸ್ನ ಯಾಕಾಗಲ್ಲ ಅಂದ್ರೆ ಒಂದು ಕೂಲಿ ಅಲ್ವಾ ನಮ್ಮ ಬಾಸು. ಹಾಲು ಪೇಪರ್ ಹಾಕ್ಬಿಟ್ಟು ಈ ಮಟ್ಟಕ್ಕೆ ಬೆಳೆದಿರೋದ್ರಿಂದ ತಡ್ಕೊಳಕ್ ಆಗ್ತಾ ಇಲ್ಲ. ಇವತ್ತು ಬೆಂಚ್ ಕಾರಲ್ಲಿ ಓಡಾಡ್ತಾರೆ. ದೊಡ್ಡ ಮನೇಲಿ ಇದ್ದವರು ಅಷ್ಟೇ, ಚಿಕ್ಕ ಮನೇಲಿ ಇದ್ದವರು ಅಷ್ಟೇ. ಬೆಳೆದ ಮೇಲೆ ಎಲ್ಲರೂ ದೊಡ್ಡವರೇ.
ಸಾಕು ಸಾಕು, ನನ್ ಕೈ ತಡ್ಕೊಳಕ್ ಆಗ್ತಾ ಇಲ್ಲ.
ಒಳ್ಳೇದು ಮಾಡಿದ್ರೆ ದೊಡ್ಡವರೇ, ಬಡವನು ದೊಡ್ಡ ಒಳ್ಳೇದು ಮಾಡಿದ್ರೆ ದೊಡ್ಡವನೇ. ದೊಡ್ಡವ್ರು ಯಾವಾಗಲೂ ದೊಡ್ಡವರಾಗ್ತಾರೆ? ಪ್ರತಿಯೊಬ್ಬರಿಗೂ ಮರ್ಯಾದೆ ಕೊಟ್ಟಾಗ ದೊಡ್ಡವರಾಗ್ತಾರೆ.
ಈಗ ಏನಾಗ್ಬಿಟ್ಟಿದೆ ಅಂದ್ರೆ ಒಂದ್ ತುತ್ತು ಅನ್ನ ಹಾಕಿದ್ರೆ ಮಧ್ಯರಾತ್ರಿ ಹೋಗಿ ನೆನ್ಸ್ಬೇಕು. ಈಗ ಊಟ ಮಾಡ್ಬಿಟ್ಟು ಹಂಗೆ ಕೈ ತೊಳೆದ್ರೆ ಮರ್ತೋಗ್ಬಿಡ್ತಾರೆ. ಅಂತ ಜನ ನಮ್ ಕನ್ನಡ ಇಂಡಸ್ಟ್ರಿ ಇರೋದು. ಪರಭಾಷೆಯಲ್ಲಿ ಎಲ್ಲರೂ ಒಂದಾಗ್ತಾರೆ. ನಮ್ ಬಾಸ್ಗೆ ಯಾಕೆ ಒಂದಾಗಿಲ್ಲ ಕನ್ನಡ ಇಂಡಸ್ಟ್ರಿ ಅವರು? ಏನಕ್ಕೆ ಒಂದಾಗಿಲ್ಲ? ಎಲ್ರಿಗೂ ಆಗ್ತಾ ಇಲ್ಲ. ನಮ್ ಬಾಸ್ ಹೋಗ್ಬೇಕು. ನಮ್ ಬಾಸ್ ಇಲ್ಲ ಅಂದ್ರೆ ಇಡೀ ಕನ್ನಡ ಇಂಡಸ್ಟ್ರಿನೇ ನಡೆಯಲ್ಲ.
ಅಲ್ಲ ಸರ್, ಇಷ್ಟೆಲ್ಲಾ ಬುದ್ಧಿ ಇದೆಯಲ್ಲ ನಿಮಗೆ, ಹೊಟ್ಟೆಗೆ ಏನ್ ತಿಂತೀರಾ?
ನಮ್ ಬಾಸ್ ಇದ್ರೇನೆ ಇಡೀ ಕನ್ನಡ ಇಂಡಸ್ಟ್ರಿ. ನಮ್ ಬಾಸ್ ಇಲ್ಲ ಅಂದ್ರೆ ಥಿಯೇಟರ್ಗಳು ಯಾವ್ದು ಇರಲ್ಲ ಗೊತ್ತಾ? ಎಲ್ರು ಕೇಳ್ತಾ ಇರೋದು ಯಾರನ್ನ?
ಅಣ್ಣ, ಇಷ್ಟು ಚಿಕ್ಕ ವಿಷಯಕ್ಕೆಲ್ಲ ಅದನ್ನೆಲ್ಲ ಯಾಕೆ ಎತ್ತುತ್ತೀಯ?
dboss ಸಿನಿಮಾನ ಯಾವ್ಯಾವ್ದೋ ಬರುತ್ತೆ ಅಂದ್ಬಿಟ್ಟಿರಲ್ಲ. ಒಂದಿನ ನೋಡಿ ಎರಡು ದಿನ ಸೊಳ್ಳೆ ಹೊಡಿತಾ ಇರುತ್ತೆ. ನಮ್ ಬಾಸ್ ಮೂವಿಗೆ ಎರಡು ದಿನ ಅಲ್ಲ ಇಪ್ಪತ್ತು ದಿನ ಬಿಟ್ಟು ನೋಡಿ ಹಂಗೆ ಇರುತ್ತೆ.
ಮುಂದಕ್ ನಿನಗೈತೆ, ಮುಂದಕ್ ನಿನಗೈತೆ, ಪಚಕ್ ಪಚಕ್.
ಏನ್ ಹಿಂಗ್ ಎದುರಿಸ್ತಾವನೆ?
ಆ ಅವಾಗ ಗಳಿಸಿರೋದ್ ಹೊತ್ತು ನಮ್ dboss ಮಾತ್ರ ಗೊತ್ತು. ಇವತ್ತು ಅಲ್ಲಿದ್ದಾರೆ ಅಂದ್ಬಿಟ್ಟು ಎಷ್ಟು ನೋವು ಇದೆಯೋ ಅಷ್ಟೇ ಪ್ರೀತಿನೂ ಇದೆ ನಮ್ಗೆ. ಆದಷ್ಟು ಬೇಗ ಬರ್ಲಿ, ಆ ಚಾಮುಂಡೇಶ್ವರಿ ತಾಯಿ ಕಟ್ಸ್ಕೊಳ್ಳಿ ಅಂತ ಪ್ರೀತಿಯಿಂದ ಹಾರೈಸ್ತೀವಿ.
ಆಯ್ತು, ನಡಿ ನಡಿ.
ಆಗ್ತಾ ಇಲ್ಲ. ನಮ್ಮ ಹೆಂಡತಿ ಮಕ್ಕಳನ್ನ ಎಷ್ಟು ಪ್ರೀತಿಸ್ತೀವೋ ಅಷ್ಟೇ ನಮ್ dboss ನ ಪ್ರೀತಿಸ್ತೀವಿ.
ಮುಚ್ಕೋ. ಹಾ ಹಾ, ಇಲ್ಲೊಂದೆರಡು ಹೆಗ್ಗಳು ಹೆಂಗ್ ಹೋಗ್ತಾವೆ. ಆ ನನ್ನ ಮಕ್ಳ ಸರ್ಕೊಂಡ್ರು ಬೇವರ್ಸಿ ನನ್ನ ಮಕ್ಳ.
ಬಾಸ್ ಕನ್ನಡ ಇಂಡಸ್ಟ್ರಿಗೆಲ್ಲ ಆಲ್ ಇಂಡಿಯಾಗ ಇರೋದು ಒಬ್ಬರೇ dboss. ಎಲ್ರೂ ಬಾಸ್ ಅನ್ನಕ್ ಆಗಲ್ಲ. ಮಕ್ಕಳಿಗೆ ಹೀರೋ ತಂದೆ ಮಾತ್ರನೇ, ಎಲ್ರೂ ಹೀರೋ ಆಗಕ್ ಆಗಲ್ಲ.
ಯಾವ ಬೋಳಿ ಮಗ ಹೇಳ್ದರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಅವ್ರವ್ರ ಮಕ್ಳಿಗೆ ಅವ್ರವ್ರ ತಂದೆ ಹೀರಾದ್ರೆ ಇಡೀ ಇಂಡಿಯಾಗೆ ನಮ್ dboss ಒಬ್ರೇನೆ. ಅವ್ರವ್ರ ಇವ್ರವ್ರು ಬಂದ್ಬಿಟ್ಟು ಬಾಸ್ ಅಂತ ತಿಕ್ಕೊಂಡ್ರೆ ಆಗಲ್ಲ. ಜೈ ಡಿ ಬಾಸ್ಗೆ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ನಮ್ ಬಾಸ್ಗೆ ಯಾವ್ದೇ ಕೊಟ್ರು ಇದು ಮಾಡ್ತಾರೆ. ನಮ್ ಬಾಸ್ ಎಂತೆಂತ ಸಿನಿಮಾ ಮಾಡಿಲ್ಲ. ನಮ್ಮ ಪ್ರೀತಿಯ ರಾಮು ಯಾರಿಗಾನ ಮಾಡಕ್ಕಾಗತ್ತಾ? ಕುರುಕ್ಷೇತ್ರ, ಸಂಗೊಳ್ಳಿ ರಾಯಣ್ಣ, ಇವತ್ತು devil. ಫಸ್ಟ್ ಸಿನಿಮಾ ಮೆಜೆಸ್ಟಿಕ್ ಇಂದ ಏನ್ ಕ್ರೇಜ್ ಇತ್ತ devil ಅವ್ರಿಗೆ ಅದೇ ಕ್ರೇಜ್ ಇದೆ.
ತಾಯಿ ಊಟ ಮಾಡಲ್ಲಣ್ಣ, ಎಷ್ಟು ನೋವು ತಿಂತಾ ಇದ್ದೀರಿ ಅನ್ನೋದು ನಮ್ಗೆ ಗೊತ್ತಣ್ಣ. ನಮ್ ತಾಯಿ ಊಟ ಮಾಡಲ್ಲಣ್ಣ. ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಇನ್ನು ಮುಂದೆ ಅವ್ರದ್ದು ಅದೇ ಕ್ರೇಜ್ ಇರುತ್ತೆ. ಹತ್ತು ವರ್ಷ ಅಲ್ಲ ನೂರು ವರ್ಷ ಆದ್ರೂ ಇರುತ್ತೆ. ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಇರೋದು ಎರಡೇ ಹೆಸರು, ವಿಷ್ಣುವರ್ಧನ್, ಶಂಕರ್ನಾಗ್. ಎರಡು ಹೆಸರು ಬರೋದೇ ನಮ್ darshan.
ಮೆಟ್ಟು ತಗೊಂಡ್ ಹಾಕ್ಬೇಕು ಅವನಿಗೆ. ಹಾ,
darshan ಹೆಸರು ಬಿಟ್ರೆ ಬೇರೆ ಯಾರು ಹೆಸರು ಬರಲ್ಲ. dboss ಇರೋ ಪವರ್ ಅದು. ಅದಕ್ಕೆ ಜನಗಳಿಗೆ ಆಗ್ತಾ ಇಲ್ಲ. ಕನ್ನಡ ಇಂಡಸ್ಟ್ರಿಲಿ ಏನಂತಂದ್ರೆ ಸರಿ ಇಲ್ಲ. ಕನ್ನಡದವರು ಒಬ್ರು ಬೆಳೀತಾ ಇದ್ರೆ ತುಳಿಬೇಕನ್ನೋರು ಇರೋದು.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಬೇರೆ ಭಾಷೆಯಲ್ಲಿ ಎಲ್ಲಾರು ಹೋಗ್ಬಿಟ್ಟು ಒಬ್ರು ಹೋದ್ರೆ ಇನ್ನು ಇಮಿಡಿಯೇಟ್ಲಿ ಬರ್ತಾರೆ. ಏನಕ್ಕೆ ಬರ್ತಾ ಇಲ್ಲ ಒಗ್ಗಟ್ಟಾಗಿ ನಮ್ಮ ಕನ್ನಡ ಇಂಡಸ್ಟ್ರಿ?
ಬಲೆ ಅದಿಯೋ ಮಗನ.
ಏನಕ್ಕೆ ಬರ್ತಾ ಇಲ್ಲ ಕೇಳಿ ಹೇಳ್ತೀನಿ. ಅವ್ರಿಗೆ ಆಗ್ತಾ ಇಲ್ವಲ್ಲ, ಇವ್ರು ಕಂಡ್ರೆ ಆಗ್ತಾ ಇಲ್ವಲ್ಲ, ಇವ್ರು ಬರಬಾರ್ದು. ನಮ್ಮ ಕನ್ನಡ ಇಂಡಸ್ಟ್ರಿ ಥಿಯೇಟರ್ ಇರ್ಬೇಕಂದ್ರೆ dboss ಇರ್ಬೇಕು.
ಹುಚ್ಚ ಪ್ಯಾಲಿ ಆಡ್ದಂಗ ಆಡ್ಬೇಡಲೇ.
ಯಾರು ರಿಪೋರ್ಟ್ ಯಾರು ಮಾಡಿಲ್ಲ ಅಂದ್ರು ಅಭಿಮಾನಿಗಳು ಕೈ ಬಿಡಲ್ಲ ಅನ್ನೋದು ಒಂದು ಗ್ಯಾರಂಟಿ. ಅದಕ್ಕೋಸ್ಕರ ಅವ್ರು ಹೇಳಿದಾರಲ್ಲ, ಚಪ್ಪಲಿ ನಾನು ಸೌದ್ರು ಚರ್ಮ ಮಾಡ ಹಾಕೊಂಡ್ರು ನಮ್ಮ ಅಭಿಮಾನಿಗಳು ನನಗೇನೆ ಅಂತ ಹೇಳಿದ್ದಾರೆ. ಏನಾದ್ರು ನಮ್ಮ ಅಭಿಮಾನಿಗಳೇ ಅಂತ. ಅದಕ್ಕೋಸ್ಕರ ನಾವು ಅವ್ರನ್ನ ಇಷ್ಟಪಟ್ಟೇ ಪಡ್ತೀವಿ ಮೇಡಮ್.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಜೈ dboss.
ಸರ್, ಹೇಗಿದೆ ಕ್ರೇಜ್? ಏನ್ ಅನಿಸ್ತಾ ಇದೆ?
ನೀವೇ ನೋಡ್ತಾ ಇದೀರಲ್ವಾ ಕ್ರೇಜ್ ಹೇಗಿದೆ ಅಂತ ನಿಮ್ಗೆ ಗೊತ್ತಾಗ್ತಾ ಇದೆ ಅಲ್ವಾ?
ಯಾರು ಇವರೆಲ್ಲ?
ಇಡೀ ಕರ್ನಾಟಕದಲ್ಲಿ ಎಲ್ಲ ಕ್ರೇಜ್ ಹೆಂಗ್ ನಡೀತೆ ಅಂತ ನಿಮ್ಗೂ ಗೊತ್ತು. ಎಲ್ಲ ನೋಡ್ತಾ ಇದ್ದೆ. ತುಂಬಾ ನಮ್ಮ ಡಿ ಬಾಸ್ ಸೆಲೆಬ್ರಿಟಿಗಳು, ಅದು ನಮ್ಮ ಯಜಮಾನ್ರು ಅವರು ಯಾವತ್ತು ನಾವು ಅವತ್ತಿಗೆ ಯಾವತ್ತೂ ನಮ್ಮ ಪ್ರಾಣ ಹೋಗೋವರೆಗೂ ಅವ್ರ ಹಿಂದೆ ನಾವು ನಿಂತೇ ನಿಂತಿರ್ತೀವಿ.
ಅಣ್ಣ, ಇನ್ನು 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 ಏನೋ ಬೇಕಣ್ಣ, ಇದು ಸರಿಯಾಗ್ಲಿಲ್ವೇ?
ಹೌದು ಮೇಡಮ್, ಟ್ರೈ ಟ್ರೈಲರ್ ನೋಡೋದು ತುಂಬಾ ಖುಷಿ ಆಯ್ತು. ಅದೇ ಇನ್ನೊಂದು ಏನು ಅಂದ್ರೆ, ಬಾಸ್ ನಮ್ ಜೊತೆ ಇದ್ದೀರಾ ಇನ್ನ ಇನ್ನ ಹೆಚ್ಚಿನ ಇದ್ರಲ್ಲಿ ಖುಷಿ ಇರೋದು. ಬಾಸ್ ಇಲ್ಲದಕ್ಕೆ ಟ್ರೈಲರ್ ಮತ್ತೆ ಮಸ್ತಾ ಬಂದಿದೆ. ನಮ್ಮ ಬಾಸ್ನ ಕಾಯ್ತಾ ಇದೀವಿ. ನಾಳೆ ಏನಿದ್ರು ಆರು ಗಂಟೆ ಶೋ ನೋಡ್ಬೋದು.
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಅವ್ರು ಇದ್ದಿರ ಖುಷಿ ಪಡ್ತದ. ನಮ್ ಜೊತೆ ಯಾವತ್ತು ಬಾಸ್ ಇರ್ತಾರಂತ ಅದೊಂದು ಮಾತಾಡೋಕ್ಕೂ ಆಗ್ತಾ ಇಲ್ಲ. ಯಾಕಂದ್ರೆ ಅವ್ರ ಬಾಯ್ ನಮ್ಮ ನೆನ್ಸ್ಕೊಂಡ್ರೆ ಒಂದು ಅಳ ಬರ್ತದೆ.
ಅಳ್ಬಾರ್ದು ಮಕ್ಳು, ಅಳ್ಬಾರ್ದು.
ಇರ್ಲಿ, ನಮ್ಮ ಯಜಮಾನ್ರ ಹಿಂದೆ ಯಾವತ್ತು ನಿಂತಿರ್ತೀವಿ.
ಇಷ್ಟ ಅವ್ರಂದ್ರೆ?
ಅವ್ರ ಇಷ್ಟ ಅಂದ್ರೆ ಮೇಡಮ್, ಅವ್ರ ಗುಣ, ಅವರು ದಾನ ಧರ್ಮ ಮಾಡಿರೋದು ಅದು ಕಂಡ್ರೆ ನಮ್ಗೆ ತುಂಬಾ ಪ್ರೀತಿ. ಅವ್ರು ನಾವು ಚಿಕ್ಕ ವಯಸ್ಸಿಂದ ನಾನು ಬುದ್ಧಿ ಬಂದಾಗಿನ ಕಲಶಿಪಳೆ ಫಿಲಮ್ ನೋಡಿದ್ ನಮ್ಮ ಬಾಸ್ ಅಷ್ಟೇ. ಅವಾಗಿಂದ ನಾನು ಅವರು ಅಪ್ಪಡ ಅಭಿಮಾನಿಯಾಗಿದ್ದು.
ಲೇ ತೆಗಿರ ಇದೆಲ್ಲ ಏನು ಹಳೆ ಡಬ್ಬಗಳನ್ನ ತೆಗಿರ, ಮುಚ್ರ ಮುಚ್ರ ತೆಗೆಲೇ.
ಅವರು ಒಂದೇ ಒಂದು ಪ್ಯಾಂಟ್ ತಗೊಳಕ್ಕೆ ನಾನು ಇಷ್ಟೊತ್ತು ಕಷ್ಟಪಟ್ಟಿದ್ದೀನಂತ ಅದನ್ನ ನನಗೆ ಒಬ್ಬಂಗೆ ಗೊತ್ತು. ಅದು ನಮ್ಮ ಯಜಮಾನ್ರು ಅಂತ ನಾನು ಎಲ್ಲೇ ನಿಂತ್ಕೊಂಡ್ರು ಅಷ್ಟೇ ನಮ್ಮ ಯಜಮಾನ್ರು ಅಂತಾನೆ ನಾನು ಹೇಳೋದು.
ಜನ್ಮಕ್ಕೆ
ಯಾವ ಸಿನಿಮಾ ಅಂದ್ರೆ ಇಷ್ಟ ಸರ್ ಅವ್ರದ್ದು?
ಎಲ್ಲ ಇಷ್ಟ ಮೇಡಮ್ ನಮಗೆ. ಕಲಾಸಿಪಾಳ್ಯ ಆಗಿರ್ಬೋದು, ಗಜ. ನನಗೆ ಇಷ್ಟ ಇಲ್ಲ ಅಂದ್ರೆ ಕಾಟೇರ ಇಷ್ಟ ಆಯ್ತು ನನಗೆ.
ಏಯ್ ಮಗನೇ.